ಆಕಸ್ಮಿಕವಾಗಿ ಕೈಯಿಂದ ಏನಾದರೂ ಬೀಳುವುದು ಸರ್ವೇ ಸಾಮಾನ್ಯ. ಆದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕೆಲವು ವಸ್ತುಗಳು ನಮ್ಮ ಕೈಯಿಂದ ಕೆಳಗೆ ಬೀಳುವುದಕ್ಕೆ ಶುಭ ಮತ್ತು ಅಶುಭವಾದ ಶಕುನಗಳು ಇರುತ್ತದೆ. ಕೆಲವು ವಸ್ತುಗಳು ಕೈಯಿಂದ ಕೆಳಗೆ ಬೀಳುವುದು ಮುಂಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಸೂಚಿಸಿದರೆ, ಇನ್ನು ಕೆಲವು ಮುಂದೆ ಬರುವ ಸಂತೋಷದ ದಿನಗಳನ್ನು ಸೂಚಿಸುತ್ತದೆ. ಹಾಗಾದರೆ ಯಾವ ವಸ್ತುಗಳು ನಮ್ಮ ಕೈಯಿಂದ ಕೆಳಗೆ ಬಿದ್ದರೆ ಶುಭ ಅಶುಭ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅನ್ನಪೂರ್ಣೇಶ್ವರಿ ದೇವಿಯ ಸಂಕೇತವಾಗಿರುವ ಅಕ್ಕಿ ಲಕ್ಷ್ಮೀ ಸ್ವರೂಪವೆಂದರೂ ತಪ್ಪಲ್ಲ. ಅಕ್ಕಿಯು ಕೈಯಿಂದ ಕೆಳಗೆ ಬಿದ್ದರೆ ಅಥವಾ ಆಹಾರ ತಿನ್ನುವಾಗ ಬಡಿಸುವಾಗ ಪದೇ ಪದೇ ಆಹಾರ ಕೆಳಗೆ ಬೀಳುವುದು ಅಶುಭ. ಇದು ಮುಂದಿನ ದಿನಗಳಲ್ಲಿ ಅನುಭವಿಸುವ ಧನಹಾನಿಯ ಸಂಕೇತವಾಗಿರುತ್ತದೆ. ವಿಡಿಯೋವನ್ನು ಮುಂದುವರೆಸುವ ಮೊದಲು ದಯವಿಟ್ಟು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯೇ ನಮಃ ಎಂದು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದರಿಂದ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತದೆ. ಅನ್ನಪೂರ್ಣೇಶ್ವರಿ ದೇವಿಯ ಸಂಕೇತವಾಗಿರುವ ಅಕ್ಕಿ ಲಕ್ಷ್ಮಿಯ ಸ್ವರೂಪವೆಂದರೂ ತಪ್ಪಲ್ಲ. ಅಕ್ಕಿಯು ಕೈಯಿಂದ ಕೆಳಗೆ ಬಿದ್ದರೆ ಅಥವಾ ಆಹಾರ ತಿನ್ನುವಾಗ ಬಡಿಸುವಾಗ ಪದೇ ಪದೇ ಆಹಾರ ಕೆಳಗೆ ಬೀಳುವುದು ಅಶುಭ. ಇದು ಮುಂದಿನ ದಿನಗಳಲ್ಲಿ ಅನುಭವಿಸುವ ಧನಹಾನಿಯ ಸಂಕೇತ. ದುಡಿದ ಹಣ ಕ್ಷಣ ಮಾತ್ರದಲ್ಲಿ ಖರ್ಚಾಗಿ ಹೋಗುತ್ತದೆ. ಎಷ್ಟೇ ಸಂಪಾದಿಸಿದರೂ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಇದು ಬಡತನವನ್ನು ಆಹ್ವಾನಿಸುತ್ತದೆ. ಆಹಾರ ಧಾನ್ಯಗಳು ಅನ್ನಪೂರ್ಣೇಶ್ವರಿ ದೇವಿಯ ಸ್ವರೂಪವಾಗಿದೆ. ಅಕ್ಕಿಯನ್ನು ಕೆಳಗೆ ಚೆಲ್ಲುವುದರಿಂದ ಮತ್ತು ಅದನ್ನು ತುಳಿದುಕೊಂಡು ಓಡಾಡುವುದರಿಂದ ಲಕ್ಷ್ಮಿಯು ನಿಮಗೆ ಧನ ಧಾನ್ಯಕ್ಕೆ ಕೊರತೆಯನ್ನು ಸೃಷ್ಟಿಸುತ್ತಾಳೆ. ನಿಮಗೆ ತಿಳಿಯದೇ ಈ ತಪ್ಪಾದರೆ ಅದನ್ನು ಕೈಗಳಿಂದ ಎತ್ತಿಕೊಂಡು ಕಣ್ಣಿಗೆ ಒತ್ತಿಕೊಂಡು ನಮಸ್ಕರಿಸಿ. ಅನ್ನಪೂರ್ಣೇಶ್ವರಿ ದೇವಿ ಮತ್ತು ಲಕ್ಷ್ಮೀ ದೇವಿಯ ಬಳಿ ಕ್ಷಮೆಯನ್ನು ಯಾಚಿಸಿ. ನಿಮ್ಮ ಕೈಯಿಂದ ಕಾಳು ಮೆಣಸು ಕರಿಮೆಣಸು ಕೆಳಗೆ ಬಿದ್ದು ಚದುರಿ ಹೋದರೆ ಇದು ನಕಾರಾತ್ಮಕತೆಯನ್ನು ಸೂಚಿಸುತ್ತದೆ ಮತ್ತು ಇತರರೊಂದಿಗೆ ವಾದ ವಿವಾದ ನಡೆಯುವ ಮುನ್ಸೂಚನೆಗಳಾಗಿರುತ್ತದೆ. ಪ್ರತಿಯೊಂದು ಹಿಂದೂ ಮನೆಗಳಲ್ಲಿಯೂ ಹಬ್ಬ ಹರಿದಿನಗಳು ಹಾಗೂ ವಿಶೇಷ ದಿನಗಳಲ್ಲಿ ತುಪ್ಪದ ದೀಪವನ್ನು ದೇವರ ಮುಂದೆ ಬೆಳಗಿಸುತ್ತಾರೆ. ಇಂತಹ ತುಪ್ಪದ ದೀಪ ಬೆಳಗಿಸುವ ವೇಳೆ ತುಪ್ಪದ ದೀಪವೇ ಕೆಳಗೆ ಬಿದ್ದರೆ ಅಥವಾ ಉರಿಯುವ ದೀಪ ಇದ್ದಕ್ಕಿದ್ದಂತೆ ಆರಿ ಹೋದರೆ, ಆರತಿ ತಟ್ಟೆ ಕೈಯಿಂದ ಜಾರಿ ಕೆಳಗೆ ಬಿದ್ದರೆ ಇವೆಲ್ಲ ನಮ್ಮ ಜೀವನವನ್ನು ಅಡ್ಡಿಪಡಿಸುವ ವಿಪತ್ತುಗಳು ಹಾಗೂ ದೊಡ್ಡ ಅಪಾಯಗಳ ದುಃಖಕರ ದುರಾದೃಷ್ಟಕರ ಘಟನೆಗಳು ನಡೆಯುವ ಮುನ್ಸೂಚನೆಯಾಗಿದೆ. ಈ ರೀತಿ ದೇವರ ಪೂಜೆ ಮಾಡುವಾಗ ದೇವರ ಸಾಮಾನುಗಳು ಕೈಜಾರಿ ಕೆಳಗೆ ಬಿದ್ದರೆ ಹೆದರದೆ ಭಯಭೀತರಾಗದೆ ದೇವರಲ್ಲಿ ಕ್ಷಮೆಯಾಚಿಸಿ ನಮ್ಮನ್ನು ಕಾಪಾಡು, ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿಕೊಳ್ಳಿ. ಪೂಜೆಯನ್ನು ಪುನಃ ಮೊದಲಿನಿಂದ ಪ್ರಾರಂಭಿಸಿ. ಶಾಸ್ತ್ರಗಳ ಪ್ರಕಾರ ದೇವರಿಗೆ ತೆಂಗಿನಕಾಯಿ ಒಡೆಯುವ ಮುಂಚೆ ಅಥವಾ ಒಬ್ಬರ ಕೈಯಿಂದ ತೆಂಗಿನಕಾಯಿ ಆಕಸ್ಮಿಕವಾಗಿ ಕೆಳಗೆ ಬಿದ್ದು ಒಡೆದರೆ ಅವನ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಅಡೆತಡೆಗಳು ಉಂಟಾಗುವ ಮುನ್ಸೂಚನೆಯಾಗಿದೆ. ಒಲೆಯ ಮೇಲೆ ಹಾಲನ್ನು ಕಾಯಿಸಲು ಇಟ್ಟಾಗ ಹಾಲು ಪದೇ ಪದೇ ಉಕ್ಕಿ ಚೆಲ್ಲುತ್ತಿದ್ದರೆ ಅಥವಾ ಲೋಟದಲ್ಲಿರುವಂತಹ ಹಾಲು ಕೆಳಗೆ ಚೆಲ್ಲಿದರೆ ಇದು ಖಂಡಿತವಾಗಿಯೂ ಒಳ್ಳೆ ಸೂಚಕವಲ್ಲ. ಇದರಿಂದ ಆರ್ಥಿಕ ಬಿಕ್ಕಟ್ಟು ಎದುರಾಗುತ್ತದೆ. ಎಚ್ಚರವಾಗಿರಿ. ಉಪ್ಪಿಲ್ಲದ ಊಟವನ್ನು ತಿನ್ನಲು ಸಾಧ್ಯವಿಲ್ಲ. ಊಟದ ರುಚಿಯನ್ನು ಹೆಚ್ಚಿಸಬಲ್ಲ ಉಪ್ಪಿಗೂ ಸಹ ಶಾಸ್ತ್ರಗಳಲ್ಲಿ ಮಹತ್ತರವಾದ ಸ್ಥಾನವನ್ನು ನೀಡಲಾಗಿದೆ. ಅಡುಗೆ ಮಾಡುವಾಗ ಕೈತಪ್ಪಿ ಉಪ್ಪು ಕೆಳಗೆ ಚೆಲ್ಲಿದರೆ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗಲಿದೆ ಎಂಬುದರ ಸೂಚನೆಯಾಗಿರುತ್ತದೆ. ಆದರೆ ಹಣಕಾಸಿನ ಕಷ್ಟ ಎದುರಾಗುವ ಸಂಕೇತ ದೇವರ ಚಿತ್ರಪಟ ಹಾಗೂ ವಿಗ್ರಹಗಳು ಕೈಯಿಂದ ಕೆಳಗೆ ಬೀಳುವುದು ಒಳ್ಳೆಯದಲ್ಲ. ಇದರಿಂದ ಕುಟುಂಬದ ಯಾವುದೋ ಹಿರಿಯ ಸದಸ್ಯರಿಗೆ ತೊಂದರೆಯಾಗಬಹುದು. ಈ ರೀತಿಯಾದ ಒಡೆದ ದೇವರ ವಿಗ್ರಹ ಹಾಗೂ ದೇವರ ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳದೆ ಹರಿಯುವ ನೀರಿನಲ್ಲಿ ವಿಸರ್ಜಿಸಿ ಅಥವಾ ಹತ್ತಿರದ ದೇವಸ್ಥಾನದ ಹೊರಗೆ ಅರಳಿ ಮರ ಹಾಗೂ ದೇವಸ್ಥಾನದ ಅಕ್ಕಪಕ್ಕ ಇರುವಂತಹ ಇನ್ನಿತರ ಮರದ ಬಳಿ ಇಟ್ಟು ಬನ್ನಿ. ಪ್ರತಿಯೊಬ್ಬ ಹೆಣ್ಣಿಗೂ ಅರಿಶಿಣ ಕುಂಕುಮವೇ ಸೌಭಾಗ್ಯ. ತನ್ನ ಗಂಡನ ದೀರ್ಘಾಯುಷ್ಯಕ್ಕಾಗಿ ಅರಿಶಿಣ ಕುಂಕುಮವನ್ನು ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುತ್ತಾರೆ. ಇಂತಹ ಮಂಗಳಕರ ಅರಿಶಿಣ ಕುಂಕುಮವು ಕೈಜಾರಿ ಕೆಳಗೆ ಬಿದ್ದರೆ ಅತಿ ಶೀಘ್ರದಲ್ಲಿಯೇ ನಿಮ್ಮ ಮನೆಯಲ್ಲಿ ಒಂದು ಅಶುಭ ಸುದ್ದಿ, ಯಾರದ್ದಾದರೂ ಸಾವು ಅಥವಾ ಏನಾದರೂ ಕೆಟ್ಟ ಸುದ್ದಿ ಕೇಳುವ ಮುನ್ಸೂಚನೆಯಾಗಿದೆ. ಅರಿಶಿಣ ಕುಂಕುಮ ಕೆಳಗೆ ಬಿದ್ದಾಗ ಅದನ್ನು ಪೊರಕೆಯಿಂದ ಸ್ವಚ್ಛಗೊಳಿಸಬೇಡಿ ಹಾಗೂ ಕೈಯಿಂದ ಮುಟ್ಟಬೇಡಿ. ಅದನ್ನು ಶುದ್ಧವಾದ ಬಟ್ಟೆಯಿಂದ ಎತ್ತಿಕೊಂಡು ಒಂದು ಸಣ್ಣ ಡಬ್ಬಿಯಲ್ಲಿ ಹಾಕಿ ಇಡಿ. ಹರಿಯುವ ನೀರಿನಲ್ಲಿ ಬಿಟ್ಟು ಎಲ್ಲ ಒಳ್ಳೆಯದಾಗಲಿ ಎಂದು ನಿಮ್ಮ ಕುಲದೇವರಲ್ಲಿ ಪ್ರಾರ್ಥಿಸಿ. ಈ ರೀತಿ ಮಾಡುವುದರಿಂದ ನಿಮಗೆ ಈ ರೀತಿಯಾಗಿ ನಿಮಗೆ ಸೂಚನೆ ಸಿಗುತ್ತದೆ ಎಂದರೆ ಅರ್ಥ ಮಾಡಿಕೊಳ್ಳಿ ಹಾಗೂ ನಿಮ್ಮ ಮನಸ್ಥಿತಿಯನ್ನು ಸಿದ್ಧಪಡಿಸಿಕೊಳ್ಳಿ. ಯಾವುದೇ ರೀತಿಯ ಕೆಟ್ಟ ಸುದ್ದಿ ನಿಮ್ಮ ಕಿವಿಗೆ ಬಿದ್ದ ತಕ್ಷಣ ಅದನ್ನು ಸಹಿಸಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ಈ ರೀತಿಯಾಗಿ ನಿಮಗೆ ಕೆಡುಕು ಸುದ್ದಿ ಬರುವ ಸೂಚನೆ ಸಿಗುತ್ತಿದೆ ಎಂದರೆ ತಕ್ಷಣ ಹೆದರದೆ ದೇವರ ಮುಂದೆ ಕೈ ಮುಗಿದು ಪ್ರಾರ್ಥಿಸಿ, ತುಪ್ಪದ ದೀಪವನ್ನು ಬೆಳಗಿಸಿ. ನಿಮ್ಮ ಹಿರಿಯರ ನಂಬಿಕೆಗಳು ಪ್ರಕಾರ ಮನೆಯಲ್ಲಿ ಕನ್ನಡಿ, ಗಾಜು ಅಥವಾ ಗಾಜಿನ ವಸ್ತುಗಳು ಒಡೆಯುವುದು ಹೋಗುವುದು ಶುಭವಲ್ಲ. ಇದರಿಂದ ಮುಂದಿನ ದಿನಗಳಲ್ಲಿ ಸಮಸ್ಯೆ ಎದುರಾಗುತ್ತದೆ. ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳು ಈ ರೀತಿಯಾಗಿ ಅಪಶಕುನದ ಸೂಚನೆಗಳನ್ನು ಕೊಡುತ್ತಿರುತ್ತವೆ. ನಿಮ್ಮ ಮನೆಯಲ್ಲಿ ಈ ವಸ್ತುಗಳು ಒಡೆದರೆ ಹಾಗೂ ಒಡೆದ ಗಾಜಿನ ವಸ್ತುಗಳನ್ನು ಮನೆಯಲ್ಲಿ ಇಟ್ಟರೆ ಇದರ ಪ್ರಭಾವ ಮತ್ತಷ್ಟು ಹೆಚ್ಚಾಗುತ್ತದೆ ಹಾಗೂ ನಿಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ತಂದೊಡ್ಡುತ್ತದೆ. ಎಣ್ಣೆಯು ಶನಿದೇವನ ಸಂಕೇತವಾಗಿದ್ದು ಆಕಸ್ಮಿಕವಾಗಿ ಎಣ್ಣೆಯು ಕೈಜಾರಿ ಕೆಳಗೆ ಚೆಲ್ಲಿದರೆ ಇದರಿಂದ ದೈಹಿಕ ಹಾಗೂ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ.
ಈ ಮೇಲೆ ತಿಳಿಸಿದ ವಸ್ತುಗಳು ಕೈಜಾರಿ ಕೆಳಗೆ ಬಿದ್ದರೆ ಮುಂದೆ ಸಂಭವಿಸಲಿರುವ ಅಹಿತಕರ ಘಟನೆಗಳ ಸೂಚನೆಯಾಗಿರುತ್ತದೆ. ಹಾಗಾಗಿ ಯಾವುದೇ ವಸ್ತುಗಳನ್ನು ಕೈಜಾರಿ ಬೀಳದಂತೆ ಎಚ್ಚರ ವಹಿಸಿ. ಈ ಮೇಲೆ ತಿಳಿಸಿದ ಎಲ್ಲ ಮಾಹಿತಿಗಳು ವಾಸ್ತುಶಾಸ್ತ್ರದ ಪ್ರಕಾರವಾಗಿದ್ದು, ನಿಮಗೆ ಇಷ್ಟವಾದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.